ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನು ಸರ್? ಏನು ಅವ್ರದ್ದು ನಡೆ ಏನು ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನು ಮುಂದೆ ಈಗ?
ಯಾಕೆ ವಿಜಯೇಂದ್ರ ಏನಾರ ಇಂಥ ಪ್ರಶ್ನೆ ಕೇಳತ್ ಕಳ್ಸ್ಯಾಣ?
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ ಸರ್ ಸ್ಟೆಪ್?
ನೀವು ಬಾರೆ ಒದರಾಡೋದಿದ್ರೆ ಬರಬೇಡ, ಗೆಟ್ ಔಟ್.
ಏ ಅಲ್ಲೋ, ಇಲ್ಲಿ ಮಾತಾಡಕತ್ತೀನಿ, ಯಾಕೆ ಮಾತಾಡ್ತೇವೆ ನೀನು?
ನೀವು ಯಾಕೆ ಮಾತಾಡ್ತೀರಪ್ಪ?
ಏ ಸುಮ್ಮನೆ ಬಿಟ್ಬಿಡ ಮಕ್ಕಳ, ಓಲೆ ಆ ಕಡೆ ಬಿಟ್ಬಿಡು. ನಾವು ಮೀಡಿಯಾದವ್ರು ಕೇಳಕತ್ತೀವಿಲ್ಲ, ಅವ್ರು ನಮ್ಮನ್ನ
BJP ಯ ಉಚ್ಚಾಟಿತ ಶಾಸಕ Basana Gowda Patil Yatnal ಸೋಮವಾರ ಗವಿಸಿದ್ದೇಶ್ವರ ಮಠಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮಗಳ ವಿರುದ್ಧ ಹರಿಹಾಯ್ದರು. ನೀವು ವಿಜಯೇಂದ್ರ ಹೇಳಿಕೊಟ್ಟದನ್ನ ಕೇಳೋದಕ್ಕೆ ಬಂದಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರಿಂದ ಮಾಧ್ಯಮ ಪ್ರತಿನಿಧಿಗಳು ಹಾಗೆ ಯತ್ನಾಳ್ ನಡುವೆ ಜಟಾಪಟಿ ಕೂಡ ನಡೀತು. Congress ಅಥವಾ ಬೇರೆ ಪಕ್ಷಗಳಿಗೆ ಹೋಗ್ತೀರಾ ಅಂತ ಕೇಳಿದ ಪ್ರಶ್ನೆಗೆ Congress ಮುಸ್ಲಿಮರ ಪಕ್ಷ, ಅಲ್ಲಿಗೆ ಈ ಜನ್ಮದಲ್ಲಂತೂ ಹೋಗಲ್ಲ, ಮುಂದಿನ ಜನ್ಮಕ್ಕೂ ಹೋಗಲ್ಲ. ಇದ್ರ ಬಗ್ಗೆ ಸಾಕಷ್ಟು ಅಪಪ್ರಚಾರ ನಡೀತಾ ಇದೆ. ಬಿವೈ ವಿಜಯೇಂದ್ರನ ನಕಲಿ ಸಾಮಾಜಿಕ ತಾಣಗಳಿವೆ, ಅದರಲ್ಲಿ ಸುದ್ದಿಗಳನ್ನ ಹಾಕಲಾಗ್ತಾ ಇದ್ದು ಕೆಲವು ಮಾಧ್ಯಮದವರು ಕೂಡ ವಿಜಯೇಂದ್ರ ಹಾಗೂ ಯಡಿಯೂರಪ್ಪಗೆ ಬೆಂಬಲವಾಗಿ ನಿಂತಿದೆ ಅಂತ ಹೇಳಿದ್ರು. ನಿಮ್ಮ ಜೊತೆಯಲ್ಲಿದ್ದ ರಮೇಶ್ ಜಾರಕಿಹೊಳಿ ಹಾಗೂ ಕುಮಾರ್ ಬಂಗಾರಪ್ಪ ಈಗಲೂ ಇದ್ದಾರಾ ಅಂತ ಕೇಳಿದ್ದಕ್ಕೆ ಯಾವಾಗ್ಲೂ ನನ್ನ ಜೊತೆ ಇರ್ತಾರೆ, ಇತ್ತೀಚೆಗಷ್ಟೇ ಅದ್ರ ಬಗ್ಗೆ ಉತ್ತರ ಕೊಟ್ಟಿದ್ದೀನಿ, ಇಂಥ ಪ್ರಶ್ನೆ ಕೇಳೋದಕ್ಕೆ ವಿಜಯೇಂದ್ರ ನಿಮ್ಗೆ ಹೇಳಿದ್ನಾ, ವಿಜಯೇಂದ್ರ ವಾಟ್ಸ್ಆಪ್ನಲ್ಲಿ ಕಳಿಸೋ ಪ್ರಶ್ನೆಯನ್ನ ಕೇಳ್ತೀರಾ ಅಂತ ಹೇಳಿದ್ರು. ನೀವು ಜೋರ್ ಮಾತನಾಡೋದಾದ್ರೆ ಗೆಟ್ ಔಟ್ ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಹೈಕಮಾಂಡ್ ವಿರುದ್ಧ ಕೂಡ ಈ ಸಂದರ್ಭದಲ್ಲಿ ಗರಂ ಆದ್ರು. ಅಪ್ಪ ಮಗ ಲಿಂಗಾಯತರು ಹಾಗೆ BJP ಹೆಸರಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಿ ಜೈಲಿಗೆ ಹೋಗಿ ಬಂದ ಯಡಿಯೂರಪ್ಪ ಅಪ್ಪನ ಸಹಿ ನಕಲಿ ಮಾಡಿದ ಕುಟುಂಬಕ್ಕೆ BJP ಹೈಕಮಾಂಡ್ ನನ್ನನ್ನು ಉಚ್ಚಾಟಿಸುವ ಮೂಲಕ ಬೆಂಬಲವಾಗಿ ನಿಂತಿದೆ. ಹೈಕಮಾಂಡ್ ರಾಜ್ಯದಲ್ಲಿ BJP ಯನ್ನ ಯಡಿಯೂರಪ್ಪ ಅವರಿಗೆ ಲೀಸ್ ಕೊಟ್ಟಿದ್ಯಾ ಅಥವಾ ಆ ಕುಟುಂಬಕ್ಕೆ ಮಾರ್ಕೊಂಡಿದ್ಯಾ ಅನ್ನೋ ಪ್ರಶ್ನೆ ರಾಜ್ಯದ ಜನರಲ್ಲಿದೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ನನ್ನನ್ನ ಬಿಟ್ಬಿಡಿ, ಸಾಮಾಜಿಕ ಜಾಲತಾಣಗಳ ಮೂಲಕ ಜನಾಭಿಪ್ರಾಯ ಪಡೆದುಕೊಳ್ತೀನಿ, ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇದ್ದಾರೆ, ರಾಜ್ಯದಲ್ಲಿ Congress ಜೊತೆ BJP ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾದ ವಾದ ಮಾಡಿದ್ರೆ ಫೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪ ಜೈಲಿಗೆ ಹೋಗ್ತಾರೆ ಅಂತಾನೂ ಹೇಳಿದ್ರು.
ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನು ಸರ್? ಏನು ಅವ್ರದ್ದು ನಡೆ ಏನು ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನು ಮುಂದೆ ಈಗ?
ಯಾಕೆ ವಿಜಯೇಂದ್ರ ಏನಾರ ಇಂಥ ಪ್ರಶ್ನೆ ಕೇಳತ್ ಕಳ್ಸ್ಯಾಣ ನಿಮ್ಗೆ?
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ ಸರ್ ಸ್ಟೆಪ್?
ಸರ್, ಅವರೇ ಇವರಲ್ಲ ಸರ್, ಈಗ ಪ್ರಶ್ನೆ ಈಗ ನಿಮ್ದು
Sir next step ಏನಂತ ಸರ್?
ನಾವು ನೀವು ನೋಡ್ರಿ, ಮಾಧ್ಯಮದವರು ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ, ಆ ಪ್ರಶ್ನೆ ಕೇಳ್ತಾರೆ.
ವಿಜೇಂದ್ರ ನಂಬಲ್ಲ ಸರ್.
ಅಲ್ಲಲ್ಲ ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನ್ ಸರ್?
ನಾವು ಸ್ಪಷ್ಟ ಹೇಳ್ತೀವಿ.
ಸರ್ ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಸ್ಟೆಪ್
ಸರ್, ವಿಜೇಂದ್ರ ಯಾರಂತ ನಮಗೆ ನಮ್ಮ ನಂಬರ್ ಇದ್ರೆ ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ.
ಅಂತ ಮಾತು
ಯಾರು ನಮ್ಗೆ ಯಾಕೆ ಬೇಕು ಸರ್ ವಿಜೇಂದ್ರ? ಇಲ್ಲಿ ಬಂದೇ ಇಲ್ಲ ನಾವಂತೆ ಸರ್.
ನೀವೆಂತ ಕೇಳ್ತಾರಲ್ಲ, ನೀವು ಬಾರೆ ಒದರಾಡೋದಿದ್ರೆ ಬರಬೇಡ, ಗೆಟ್ ಔಟ್, ಗೆಟ್ ಔಟ್.
ಈಗ ಸರ್, ಯಾರಿಲ್ಲ ಸರ್, ಯಾರಿಲ್ಲ ಸರ್, ಸರ್ ಯಾರು
ಇಲ್ಲ ಅಂದ್ರೆ ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಅಲ್ಲ ಸರ್,
ಸರ್ ಅವರು?
ನೀವು ನಾಟಕ ಮಾಡಬೇಡ್ರಿ.
ಸರ್ ಈಗ ಸರ್
ನೀವು ಯಾರ್ರಿ ಯಾರ
ಯಾಕೆ ಚಮಚ ಹಾಕ್ತಾರೆ ಸರ್? ಈಗ ಸರ್ ಚಮಚಗಳು ಯಾಕೆ ಹಾಕ್ತಾರೆ ಸರ್? ಈಗ ನಾವು ಮೀಡಿಯಾದವ್ರು ಇರೋದು ಸರ್.
ಹಂಗ ಹಂಗ
ಈಗ
ಸರ್ ನಿಮಗ ಪಕ್ಷಾತೀತವಾಗಿ
ಅಪ್ಪಗೆ ಹುಟ್ಟದಂಗಿದ್ರ ನನ್ ಜೋಡ ಪ್ರೆಸ್ ಮಾಡ್ರಿ.
ಸರ್, ಯಾವ
ಸರ್, ನಾವು ಪಕ್ಷಾತೀತವಾಗಿ, ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆಗೆ ಇವ್ರು ಬರಬೇಡ. ಹಾಂ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು Karnataka ದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ದರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನೇ ಯಡಿಯೂರಾಗಿದ್ದು ಏನು ಅವರ
ಇಲ್ಲ ಸರ್, ಪಾರದರ್ಶಕ ಸರ್ ನಾವು.
ಸರ್
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ವಿ ಸರ್.
ಹಾಂ, ನನಗೆ ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತದ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ. ಇವ್ರು ಏನು ತಿಳ್ಕೊಂಡಾರೆ ಕೆಲವೊಂದು ಚಾನೆಲ್ದವರು, ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡಿರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು Congress ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ Karnataka ದಲ್ಲಿ, ಉತ್ತರ Karnataka ದಲ್ಲಿ ಸುಮಾರು 17,70,000 ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ Karnataka ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, 25,000 ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, 2,500 ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನೀವು ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸೋದನೇ ಯಡಿಯೂರಪ್ಪ ವಿಜಯೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ IPS ಅಧಿಕಾರಿ ಅದನ್ನ ಲಿಂಗಾಯತ ನಾವು, ಅವನು ಕೊಟ್ಟು ಕಳಿಸಿದ್ದ ಈ ವಿಜಯೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರ್ತಾನೆ IPS ಆಫೀಸರು.
ಯಾರು ಯಾರು
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿರೋದು ನಾನು ಗುರ್ತು.
ಸರ್ ಹಂಗಲ್ಲ ಸರ್, ಸರ್ ಯಾರು ನೀವು ಹೇಳಿದ್ ಸರ್, ಯಾರು ಸರ್ ಅಂತ ಕೇಳಿದ್ದೆ ಸರ್ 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 ಹೇಳಿ ಸರ್ ನೀವು. ಅಲ್ಲ ಸರ್, ನೀವು ಹೇಳಿದ್ದ ಕ್ವಶನ್ ಸರ್.
ಅವನು
ಈಗ ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಲಿಂಗಾಯತ ಜಗ್ಮಂದಿರ ಗೊತ್ತಾರ IAS officer, ಹೌದಾ ಸರ್?
ಹೌದು, ಏ ಗುರ್ತೈತೆ ಗುರ್ತು ನನಗೆ ಗುರ್ತು. ನಾನು ಆ ಡ್ರಗ್ ಹಿಡಿತೀನಿ ಅಂತೇಳಿ ಅಡ್ಡಾಡೋದಲ್ಲ, ಆ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ.
ಯಾರಂತ ನೀವು ಒಬ್ರು ಹೇಳ್ಬೇಕಲ್ಲ. ಹಾಂ, ಈಗ ಹಾಂ ಸರ್, ಹಾಂ
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ. ವಿಜಯೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಕೈ ಇದೆ. ಯಾಕೆ ಕೈ ಇದೆ ಅಂದರೆ, ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ. ಅವನು
Congress ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ BJP
Congress ಮಹಾನಾಯಕ, BJP ಮಹಾಕಳ್ಳ ಇಬ್ಬರು ಕೂಡ.
ಚೆನ್ನಮ್ಮರಾಯಣ ಬ್ರಿಗೇಡ್ ಏನಾಯ್ತು ಸರ್? ಚೆನ್ನಮ್ಮರಾಯಣ ಬ್ರಿಗೇಡ್ ಹೇಳ್ತು
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡ್ತೀವಿ. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಾರೆ. ನಾವು ಎಲ್ಲರೂ ಕೂಡಿಸಿ.
ಮುಗಿಲ್ ತಡ್ರಿ.
ಏನೇನ ನಿಂದ್ರ ಮಾರಾಯ.
ನೀವು ಯಾವ ಪತ್ರಿಕೆಪ್ಪ ನಿಂದು? ನೀವು ವಿಶ್ವಣ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದಾ?
ತಡಿ ಮುಗಿ.
ಹಾಂ, ಅಲ್ಲ, ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗೆ ಕೇಳಬೇಕು ಅನ್ನೋದು. ಏನು ಅಂಜಿಸ್ತೀರಿ ಏನು?
ಸರ್, ಆಯ್ತು ಸರ್, ಆಯ್ತು ಮಾತಾಡಿ.
ಕೇಳ್ರಿ ಈಗ.
ಸರ್, ಚೆನ್ನಮ್ಮ ರಾಯಣ್ಣ ಬಗ್ಗೆ ಸರ್.
ನಾ ಕೇಳೋದಿಲ್ಲಲ್ಲ, ಬಿಡ್ರಿ.
ಅದು ಆರಂಭ ಆಗ್ತದ ಸರ್? ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ಸರ್?
ರಾಯಣ್ಣ ಬ್ರಿಗೇಡ್
ಏನು ಅಂತ
ನೋಡಿ, ನಾನು ಇನ್ನೂ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದಲ್ಲಿ.
ಏ ಅಣ್ಣ, ಏ ಅಲ್ಲೋ, ಇಲ್ಲಿ ಮಾತಾಡಕತ್ತಿ, ಯಾಕೆ ಮಾತಾಡ್ತೇವ ನೀನು?
ಏನು ನೀವು ಯಾಕೆ ಮಾತಾಡ್ತೀರಪ್ಪ?
ಏ ಸುಮ್ನೆ ಬಿಟ್ಟು ಬಿಡ ಮುಕ್ಕಣ, ಓಲೆ ಆ ಕಡೆ ಬಿಟ್ಟು ಬಿಡು. ನಾವು ಮೀಡಿಯಾದವ್ರು ಕೇಳಕತ್ತೀವಿಲ್ಲ, ಅವ್ರು ನಮ್ಮನ್ನ ಅನ್ನಕತ್ತಾರ, ನೀವು ಮಾಡಕ್ಕಾಗಲ್ಲ.
ನಾವು ಮಾಡಕ್ ಬಂದ್ವಿ, ಎದಕ್ಕೆ
ಕಂಟಿನ್ಯೂ ಮಾಡಿ ಸರ್. ಅವ್ರು ಏನೋ ಹೇಳಕತ್ತಿರ್ತಾರ, ನೀವೇನೋ ಹೇಳ್ತೀರಿ, ಅದೇನೋ ಅರ್ಥ ಐತೆ ಸ್ವಾಮಿ?
ಸರ್ ಮಾತಾಡಿರ್ತಾರ.
ಎರಡು ಸತ ಅಪ್ಪ ಹೇಳಕತ್ತೀವಿ, ಹಂಗ ಮಾತಾಡ್ತೀರಿ, ಹಂಗ ಮಾತಾಡ್ತೀರಿ. ಕಂಟಿನ್ಯೂ ಮಾಡಿ. ಅಲ್ಲ, ಅವ್ರ ಅಭಿಪ್ರಾಯ ತಗೊಂಡ ಅಂದ್ರೆ ಹೆಂಗ?
ಬಿಟ್ಬಿಡ್ರಿ.
ಏ ಮಾತಾಡ್ಬೇಡ. ಅವ್ರು ಬಿಟ್ಬಿಡ್ರಿ, ಅವ್ರು ಒಲ್ಲ ಅಂದ್ರೆ ಬಿಡ್ರಿ. ಏ ಬಾ ಬಾರೋ ಬಾ.
ಬಿಡ್ ಬರ್ರಿ.
ಬಾರ್ ಬಾ. ಏ ಬಿಡ, ನಡಿ. ಏ ನಡಿ ನಡಿ ನಡಿ. ಅವ್ನು ಯಾವ ತಿಕ್ ತಿಕ್ ಮಾತಾಡ್ತಾರ, ಏನ್ ಮನ್ಸತ್ತು ಐತಿಲ್ಲ ನಿಮಗೆ?
ಕೇಬಲ್ ಕೇಬಲ್ ಕೇಬಲ್.